ಅಂದ್ರೆ ತಾಯಿ ಮಹಾಲಕ್ಷ್ಮಿ ಅಮ್ಮ ದೇವಸ್ಥಾನಕ್ಕೆ ಮೂರು ಸುತ್ತು ಹಾಕಿ ಆಮೇಲೆ ತೇರಲ್ಲಿ ನಿಲ್ತೈತಿ. ಅದಕ್ಕೆ ಎಲ್ಲರೂ ಭಕ್ತರಂದ್ರೆ ಈಗೆಲ್ಲ ತಾಯಂದ್ರ ತಾವು ಪೌಳಿಗಳು ಕೂತಿದ್ರಿ, ತಾವೆಲ್ಲ ಹೆಣ್ಮಕ್ಳು ಅಲ್ಲೇ ಇರ್ಬೇಕಂತ ಹೇಳಿದ್. ಯಾಕಂದ್ರೆ ಈ ಕಡೆ ಎಲ್ಲ ಗಂಡು ಮಕ್ಳು ಇರ್ತಾರೋ. ಎಂಟು ಗಂಟೆ ಹತ್ತು ನಿಮಿಷ ಪ್ರಾರಂಭ ಮಾಡಿ ಮೂರು ಸುತ್ತೆಲ್ಲ ತೇರನ್ನು ಸುತ್ತ ಹಾಕಿ ಆಮೇಲೆ ಅಲ್ಲಿ ತಾಯಿನ ಇಡ್ತೀವಿ. ಅಂದ್ರೆ ಅದ್ರಾಗ ಉತ್ಸವ ಮೂರ್ತಿನ ಇಟ್ಕೊಂಡು ರಥೋತ್ಸವ ಮಾಡ್ತೀವಿ. ಅದಕ್ಕೆ ತಾವೆಲ್ಲ ಭಕ್ತರಿಗೆ ಮೊನ್ನೆ ಮೂವತ್ತು ತಾರೀಕಿನಿಂದ ಸೊ ಇವತ್ತಿನವರೆಗೆ ಏನು ಗೋಕಾಕದಲ್ಲಿ ಒಂದು ದೊಡ್ಡ ಜಾತ್ರೆ ತರ ಆಗ್ತದೆ. ತಾವೆಲ್ಲ ಭಕ್ತರು ತಾಯಂದ್ರು ಎಲ್ಲರೂ ತಾವು ಬರೋದ್ ನೋಡಿ ಅಂದ್ರ ಇಷ್ಟು ಖುಷಿಯಾಗಿದೆ ನಮ್ಗಂದ್ರ ಜನ ಇಷ್ಟು ಗೌರವದಿಂದ ಪ್ರೀತಿಯಿಂದ ತಾಯಿ ಮಹಾಲಕ್ಷ್ಮಿ ಅಮ್ಮಗ ಮತ್ತೆ ಎಲ್ಲಾ ದೇವ್ರಿಗೆ ಬಂದು ತಾವೆಲ್ಲ ದರ್ಶನ ತಗೋತಾ ಇದ್ರಿ. ಅದಕ್ಕೆ ನಮಗೆ ಇಷ್ಟು ಖುಷಿ ಆಗ್ತದೆ. ಆದ್ರೆ ದೇವಸ್ಥಾನ ಬಗ್ಗೆ ಒಂದ್ ಹತ್ತು ನಿಮಿಷ ತಮ್ಗೆಲ್ಲರಿಗೂ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಸುಮಾರು ಹದಿನಾರು ತಿಂಗಳ ಹಿಂದೆ ನಾವೆಲ್ಲ ಗೋಕಾಕದಲ್ಲಿ ಇದ್ದಂತ ಎಲ್ಲ ಹಿರಿಯರನ್ನ ಕರೆದು ಸಭಾಭವನದಲ್ಲಿ ಒಂದು ಸಭೆ ಮಾಡಿದ್ದೇವೆ. ಯಾಕಂದ್ರೆ ಜೂನ್ ತಿಂಗಳಲ್ಲಿ ಊರ ದೇವ್ರ ಜಾತ್ರೆ ನಡೀತೈತಿ. ಅದಕ್ಕೆ ಮೊದಲು ಅಂದ್ರೆ ಲಕ್ಷ್ಮೀ ದೇವ್ರ ಅಂದ್ರೆ ಗುಡಿ ಜೀರ್ಣೋದ್ಧಾರ ಮಾಡ್ಬೇಕು, ಹೊಸಾದ್ ಮಾಡ್ಬೇಕು ಅಂತೇಳಿ ಎಲ್ಲಾನು ಕೇಳಿದಾಗ ಎಲ್ಲ ಹಿರಿಯರು ಬಂದು ಭಕ್ತಿಯಿಂದ ಹೇಳಿದ್ರು, ಇಲ್ಲ ನೀವು ಕೆಲಸ ಪ್ರಾರಂಭ ಮಾಡ್ರಿ, ನಾವ್ ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳಿ ಕೆಲಸ ಪ್ರಾರಂಭ ಮಾಡಿದ್ರೆ ಅಂದ್ರೆ ಒಂದ್ ಎರಡು ತಿಂಗಳ ಆಯ್ತು. ಎಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಗೋಕಾಕದೆಲ್ಲ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಡಾಕ್ಟರ್ಗಳು, ವಕೀಲರು ಎಲ್ಲಾನು ಕರೆದು ಬಂದ್ ಆಮೇಲೆ ಎಲ್ಲರೂ ಕುಂತು ಸಹಕಾರ ಕೊಡ್ತು ಪ್ರಾರಂಭ ಮಾಡಂದಾಗ ನಾವ್ ಇಲ್ಲೇ ನಮ್ಮಂದ್ರೆ ಎಲ್ಲರೂ ತಮಗೆ ಗೊತ್ತಿರ್ಬೋದು. ಬಹಳ ಜನ ನನಗೆ ಕೇಳ್ತಾ ಇದಾರೆ ಅಂದ್ರೆ ನೀವು ಈ ಗುಡಿ ಇಂಜಿನಿಯರ್ ಯಾರು ಬೆಂಗಳೂರದವ್ರು ಅದಾರೋ, ಬೆಳಗಾವದವ್ರು ಅದಾರೋ, ಎಲ್ಲವ್ರು ಅದಾರೋ ಅಂತ ಎಲ್ಲರೂ ನನಗೆ ಪ್ರಶ್ನೆ ಮಾಡಿದ್ರು. ಅಂದ್ರೆ ಇಷ್ಟು ಗುಡಿ ಚಂದ ಕಟ್ಟಿದ್ರೆ ತಮ್ಮ ಗಮನಕ್ಕೆ ತರ್ತಾನೆ, ಇದನ್ನ ಗುಡಿ ಕಟ್ಟಿದ್ದು ಇಲ್ಲೇ ಇದ್ದಂತ ನಮ್ ಕೆಂಚಪ್ಪ ಗೌಡ್ರು, ವಿಠಲ್ ಗೌಡ್ರು, ಇಲ್ಲೇ ಲೋಕಲ್ ಅಂದ್ರೆ ಗೋಕಾಕ್ ಭೂಮಿಯಲ್ಲಿ ಹುಟ್ಟಿದಂತ ಇಂಜಿನಿಯರ್ಗಳು ಈ ದೇವಸ್ಥಾನ ಕಟ್ಟಿದಾರೆ. ಅಂದ್ರೆ ಈ ದೇವಸ್ಥಾನ ಯಾರು ಬೆಂಗಳೂರವ್ರು ಕಟ್ಟಿಲ್ಲ, ಯಾರು ದಿಲ್ಲಿಯವ್ರು ಕಟ್ಟಿಲ್ಲ ಅಂದ್ರೆ ಅಂತ ಈ ನೆಲದಲ್ಲಿ ಹುಟ್ಟಿದಂತ ಇಂಜಿನಿಯರ್ಗಳು ಅವ್ರು ಕಟ್ಟಿದಾರೆ. ಬಹಳ ಒಳ್ಳೆ ಕೆಲಸ ಮಾಡಿದ್ರು. ನಾವೆಲ್ಲರೂ ಹೇಳಿದೀವಿ ಜೂನ್ ಅಲ್ಲಿ ಜಾತ್ರೆ ಬರ್ತೈತಿ, ನೀವು ಈ ಕಾರ್ಯಕ್ರಮ ಬೇಗನೆ ಮುಗಿಸ್ಬೇಕಂದಾಗ ರಾತ್ರಿ ಹಗಲು ದುಡಿದು ಎಲ್ಲಾ ಕೆಲಸ. ಯಾಕಂದ್ರೆ ನಾವಂದ್ರೆ ಯುಗಾದಿಗೆ ಅಂದ್ರೆ ಮಾರ್ಚ್ ಕೊನೆ ವಾರದಾಗ ದೇವಿ ಅಂದ್ರೆ ಅಂದ್ರೆ ಪೂಜೆ ಮಾಡ್ಬೇಕು ಮಾಡಿದ್ದೀವಿ. ಆದ್ರೆ ಗುಡಿ ಪೂರ್ತಿ ಆಗಿರಕ್ಕಿಲ್ಲ. ಯಾವ್ದ ಗುಡಿ ಪೂರ್ತಿ ಆಗದೆ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಬೇಡ ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ನಲವತ್ತೈದು ದಿವಸ ಮತ್ತೆ ಮುಂದೆ ಹಾಕಿ ಎಲ್ಲಾ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಇವತ್ತು ಮೂರ್ತಿ ದೇವಿ ಪ್ರತಿಷ್ಠಾಪನೆ ಮಾಡಿದೀವಿ. ಬಹಳ ನಮ್ಮ ತಾಯಿ ಬಂದು ಲಕ್ಷ್ಮೀ ತಾಯಿ ಇವತ್ತು ಇಲ್ಲಿ ಕೂತಿದಾರೋ. ಅದಕ್ಕೆ ತಮ್ಗೆಲ್ಲರೂ ಗೊತ್ತಿದ್ದಂದ್ರೆ ಎಲ್ಲರೂ ಊರಿನ ಎಲ್ಲರೂ ಸಹಕಾರ. ಯಾಕಂದ್ರೆ ಪ್ರತಿಯೊಬ್ರು ನನ್ನ ಆಸೆ ಏನಿತ್ತಂದ್ರ ದೇವರ ಶಕ್ತಿಯಿಂದ ಎಲ್ಲರೂ ಒಬ್ಬರ ಮಾಡ್ಬೋದಾಯ್ತು. ಆದ್ರೆ ನನ್ನ ಇಚ್ಛೆ ಏನಿತ್ತಂದ್ರ ಎಲ್ಲರೂ ಗೋಕಾಕದಲ್ಲಿ ಇದ್ದಂತ ಭಕ್ತರು ಯಾರು ಹತ್ತು ರೂಪಾಯಿ ಕೊಡ್ಲಿ, ನೂರು ಕೊಡ್ಲಿ, ಸಾವಿರ ಕೊಡ್ಲಿ, ಹತ್ತು ಸಾವಿರ ಕೊಡ್ಲಿ, ಹತ್ತು ಲಕ್ಷ ಕೊಡ್ಲಿ, ಎಲ್ಲರೂ ದುಡ್ಡು ತಗೊಂಡನ ದೇವಸ್ಥಾನ ಕಟ್ಟಬೇಕಂತ ನನ್ನ ಆಸೆ ಇತ್ತಂದ್ರ ಇದು ನಮ್ಮ ದೇವಸ್ಥಾನ ನಿಮ್ ಭಾವನೆ ಬರಬೇಕು ನಿಮ್ಮದಂತೇಳಿ ಎಲ್ಲ ಮುಂದಿನ ದಿನ ಗೋಕಾಕ್ ನಗರಕ್ಕೆ ಒಳ್ಳೇದಾಗ್ಬೇಕು. ಎಲ್ಲರ ಕಡೆಯಿಂದ ದುಡ್ಡು ತಗೊಂಡು ನಿಮ್ಮೆಲ್ಲರ ದುಡ್ಡು ಅದ್ರಾಗ ಐತಂದ್ರೆ ಇಲ್ಲಿ ಏನ್ ದೇವಸ್ಥಾನ ಎಲ್ಲ ನಾವು ಬೆಳವಣಿಗೆ ಇಲ್ಲಿ ಡೆವಲಪ್ಮೆಂಟ್ ಮಾಡಿದೀವಿ. ಈ ಮೇಲಿನ ದೇವ್ರು ಇರ್ಬೋದು, ಕೆಳಗಿನ ಲಕ್ಷ್ಮೀ ದೇವಸ್ಥಾನ ಇರ್ಬೋದು, ಪ್ರತಿಯೊಬ್ಬರು ಗೋಕಾಕ್ ನಗರದ ತಮ್ಮೆಲ್ಲ ದುಡ್ಡು ಹಾಕಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಹಾಲಕ್ಷ್ಮಿ ತಾಯಿ ಗೋಕಾಕದಲ್ಲಿ ಶಕ್ತಿಯಾಗಿ ನಿಂತಿದ್ದಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಗೋಕಾಕ್ ನಗರಕ್ಕ ಇದರಿಂದ ಇನ್ನೂ ಬಹಳ ಒಳ್ಳೇದಾಗ್ತೈತಿ. ಯಾಕಂತ ತಾವೆಲ್ಲ ನೋಡಿದ್ರಿ, ನಮ್ಮ ಉಪಾಧ್ಯಾಯರೆಲ್ಲ ಉಡುಪಿಯಿಂದ ಬಂದವ್ರು ಎಷ್ಟು ಅಂದ್ರೆ ಸುಮಾರು ನಲವತ್ತಾರು ಹೋಮ ಮಾಡಿದೀವಿ ತಾವು. ಯಾಕಂದ್ರೆ ವಿಶೇಷವಾಗಿ ಯಾರು ಗೋಕಾಕದಾಗ ನಮಗೆ ಇಂಥ ಹೋಮ ಅಂತ ಬಹಳ ಜನ ನಮಗೆಲ್ಲ ಕೇಳಿ ಇಂಥ ಪೂಜೆನೇ ನಾವು ನೋಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಯಾಕೆ ಮಾಡಿದಂದ್ರೆ ನೀವು ಮೊನ್ನೆ ಗೊತ್ತಿರ್ಬೋದು, ನಾಗಮಂಡಲ ಪೂಜೆ ಮಾಡಿದ್ವಿ, ನಾಗದೋಷದ ಪೂಜೆ ಮಾಡಿದ್ವಿ. ಒಂದು ದೇವರ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರ ನಾಗನ್ ದೇವರ ದೇವಸ್ಥಾನದಾಗ ಇರ್ಬೇಕಾದಂತ ಪರಂಪರೆ ಐತೆ ಎಲ್ಲ ಕಡೆ, ಅದನ್ನ ನಾವು ಮಾಡಿದ್ವಿ. ಅದ್ರ ಜೊತೆ ಲಕ್ಷ್ಮೀ ದೇವ್ರಿಗೋಸ್ಕರ ಹೋಮ ಮಾಡಿದ್ವಿ. ತಾವೆಲ್ಲ ಗೊತ್ತಿರ್ಬೋದು, ನವಗ್ರಹ ಇಲ್ಲಿ ನಾವು ಮಾಡಿದೀವಿ, ನವಗ್ರಹ ಇಲ್ಲಿ ನಾಗಪ್ಪನ ದೇವ್ರು ಮಾಡಿದ್ವಿ. ಇಲ್ಲಿ ವಿಶೇಷ ತಾವೆಲ್ಲ ಗೊತ್ತಿರ್ಬೋದು, ಐದು ದೇವ್ ಗಿಡಗಳು ಅದಾವ ಇಲ್ಲಿ. ಯಾಕಂದ್ರೆ ವಿಶೇಷ ಹಂಗ ಇರುದಿಲ್ಲ, ಐದು ಗಿಡಗಳು ಇದ್ದಲ್ಲಿ ನಾವು ನವಗ್ರಹ ಸ್ಥಾಪನೆ ಮಾಡಿದೀವಿ. ಅದಕ್ಕೆ ಅಲ್ಲಿ ಬಹಳ ವಿಶೇಷ ಜಾಗ ಅದ. ಯಾಕಂದ್ರೆ ಆ ಗಿಡ ನಾವು ಹಚ್ಚಿಲ್ಲ, ಮೊದಲಿಂದ ದೇವ್ರ ಅನುಗ್ರಹ, ಮೊದಲಿಂದ ಗಿಡಗಳು ಅದಾವ. ಅದಕ್ಕೆ ಅನುಗ್ರಹ ಬಹಳ ಚೆನ್ನಾಗಿದೆ, ಅಲ್ಲಿ ಚಲೋ ಆಗ್ತೈತಿ. ತಾವೆಲ್ಲರೂ ಗೋಕಾಕ್ ನಗರದಲ್ಲಿ ಮತ್ತು ಸುತ್ತಮುತ್ತಲ ಹಳ್ಳಿ ಜನನು ಬಂದೆಲ್ಲ ಭಕ್ತಿಯಿಂದ ಈ ದೇವರಿಗೆಲ್ಲ ಪ್ರಾರ್ಥನೆ ಮಾಡ್ಕೊತಾ ಇದಾರು. ತಾವೆಲ್ಲರೂ ಎಲ್ಲರೂ ಸೇರಿ ನಾವು ದೇವಸ್ಥಾನ ಕಟ್ಟಿದೀವಿ. ಮುಂದಿದ್ರ ಜವಾಬ್ದಾರಿ ಹೆಚ್ಚು ಕೆಲಸ ನಮ್ಕಿಂತ ತಾವೆಲ್ಲ ಭಕ್ತರೇನದಿರಿ, ತಾವೀ ದೇವಸ್ಥಾನ ಎಷ್ಟು ಸ್ವಚ್ಛಾಗಿ ಇಟ್ಕೋತೀರಿ ನಿಮ್ಮ ಅಂದ್ರೆ ನಮ್ ಕೆಲಸ ನಮ್ ಡ್ಯೂಟಿ ಇವತ್ತಿಗೆ ಮುಗೀತು. ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡಿದೀವಿ. ಅದ್ರ ಮುಂದೆ ಭಕ್ತರ ನೀವ್ ಎಷ್ಟು ಸ್ವಚ್ಛಾಗಿ ಇಟ್ಕೋತೀರಿ ಅಷ್ಟು ಮುಂದಿನ ದಿನಮಾನದಲ್ಲಿ ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಮ- ತಾಯಿ ನಮ್ಗೆಲ್ಲ ವರ ಕೊಡ್ತಾರೋ, ಒಳ್ಳೇದಾಗ್ತೈತಿ. ವಿಶೇಷವಾಗಿ ತಮ್ಗೆ ಹೇಳ್ಬೇಕಂದ್ರ ಗೋಕಾಕ್ ಲಕ್ಷ್ಮೀ ದೇವ್ರ ಕೂತಂತ ಜಾಗ ಶಕ್ತಿ ಪೀಠ ಅದ. ಯಾಕಂದ್ರೆ ಶಕ್ತಿ ದೇವರ ಇಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ನಾವ್ ಎಷ್ಟು ಪೂಜೆ ಪುರಸ್ಕಾರ ಭಕ್ತಿಯಿಂದ ನಡ್ಕೋತೀವಿ, ಇನ್ನೂ ಶಕ್ತಿ ಹೆಚ್ಚಾಗ್ತೈತೆ. ಆ ಶಕ್ತಿ ಯಾರಿಗೆ ಸಿಗ್ಬೇಕಂದ್ರ ಗೋಕಾಕ್ ನಗರ ಜನತೆಗೆ ನಿಮ್ಗೆ ಸಿಗ್ತೈತಿ. ಅದಕ್ಕೆ ಭಕ್ತಿಯಿಂದ ಎಲ್ಲಾರು ನಡ್ಕೋಬೇಕು, ಗೌರವ ಕೊಡಬೇಕು. ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ, ನಾವೆಲ್ಲರೂ ಬಹಳ ಅದ್ದೂರಿಯಾಗಿ, ಯಾಕಂದ್ರೆ ವಿಶೇಷವಾಗಿ ಎಲ್ಲರಿಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಕ್ಕಾಗಲ್ಲ. ಎಲ್ಲರೂ ಪ್ರತಿಯೊಬ್ರು ತಾವೆಲ್ಲ ಸೇವೆ ಅಂತ ಹೇಳಿ ಎಲ್ಲರೂ ಒಂಬತ್ತು ದಿವಸದಿಂದ ನಿಂತಿಗೆ ತಮ್ಮ ಮನೇಲಿ ದುಡ್ದಂಗೆ ಎಲ್ಲರೂ ಸಣ್ಣ ಸೇವೆ ಮಾಡಿದ್ರು, ದೊಡ್ಡ ಸೇವೆ ಮಾಡಿದ್ರು. ಯಾರ್ಯಾರು ಈ ದೇವಸ್ಥಾನಕ್ಕೆ ಸೇವೆ ಮಾಡಿದ್ರಿ ನಮ್ಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಎಲ್ಲ ಭಕ್ತಿಯಿಂದ ದೇವಿಗೆ ತಾವೆಲ್ಲ ಸೇವೆ ಸಲ್ಲಿಸಿದ್ರಿ. ಮುಂದಿನ ದಿನ ಆ ದೇವಿ ತಮಗೆ ವರ ಕೊಟ್ಟು ನಿಮಗೂ ನಿಮ್ ಕುಟುಂಬಕ್ಕೆ ಭಗವಂತ ಆ ತಾಯಿ ಮಹಾಲಕ್ಷ್ಮಿ ಅಮ್ಮ ಒಳ್ಳೇದ್ ಮಾಡತ್ತೆ ಹಾರೈಸ್ತೀನಿ. ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ಎಲ್ಲಾ ದೇವರು ಲಕ್ಷ್ಮೀ ತಾಯಿ ಇಲ್ಲಿದ್ದಾರೆ, ಗಣಪತಿ ದೇವರಿದ್ದಾರೆ, ಈಶ್ವರ ದೇವಸ್ಥಾನ ಇದೆ, ನವಗ್ರಹ ಇದೆ, ನಾಗ ದೇವರಿದೆ, ಹನುಮಂತ ದೇವರಿದೆ. ಎಲ್ಲಾ ದೇವರು ತಾವು ದರ್ಶನ ತಗೊಳಕ್ಕೆ ಎಲ್ಲ ಒಂದೇ ಕಡೆ ಬಂದ್ರೆ ಎಲ್ಲ ನಿಮ್ಗೆ ಅನುಕೂಲ ಆಗ್ತೈತಿ. ಬಹಳ ಮನ್ಸಾರೆ ನಾವು ಕೆಲಸ, ಯಾಕಂದ್ರೆ ನೀವು ಬಹಳ ಹತ್ತು ಸಾವಿರ ಕೆಲಸ ಮಾಡಿರ್ಬೋದು, ಒಂದು ಲಕ್ಷ ಕೆಲಸ ಮಾಡಿರ್ಬೋದು, ಒಂದ ಮಾಡಿದ್ ಒಂದ ಅಂದ್ರೆ ಒಂದ್ರ ಒಂದು.
ಈಗ ಶಾಸ್ತ್ರದ ನನಗೂ ಯಾಕಂದ್ರೆ ಮನಸ್ಸಿಗೆ ಸಮಾಧಾನ ಆಯ್ತಲ್ಲ. ಯಾಕಂದ್ರೆ ನಾನು ಅಂದೆ ಗೋಕಾಕ ನೆಲದಲ್ಲಿ ಗೋಕಾಕದಲ್ಲಿ ಹುಟ್ಟಿದ್ದು ನನಗೂ ಸಾರ್ಥಕ ಆಯ್ತು. ಯಾಕಂದ್ರೆ ನಾನು ಈ ಗೋಕಾಕದಾಗ ಹುಟ್ಟಿ ಒಂದ್ ಸಣ್ಣ ಕೆಲಸ ಮಾಡಪ್ಪ, ದೇವಿ ಸೇವೆ ಮಾಡಿದ್ರೆ ನನ್ನಂದ್ರೆ ಜೀವನ ಇಲ್ಲಿ ಸಾರ್ಥಕ ಆಯ್ತಂದ್ರ ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ವಿ ಮಾಡ್ಬೇಕಂದ್ರೆ ಮನುಷ್ಯ ಜೀವನದಲ್ಲಿ ಎಲ್ಲಾ ಆಸೆ ಇರ್ತೈತಿ, ನಾವ್ ಏನಾದ್ರು ಮಾಡ್ಬೇಕಂತ. ಅದಕ್ಕೆ ನನ್ನ ಆಸೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ವಿ, ಒಂದು ಉತ್ತಮ ವಾತಾವರಣ ನಿರ್ಮಾಣ ಮಾಡಿದ್ವಿ. ಅದಕ್ಕೆ ಇಲ್ಲಿ ದೇವಿ ಶಕ್ತಿಯಿಂದ ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೊತೀವಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇಡೀ ಇನ್ನೊಂದು ನಮ್ಮೆಲ್ಲ ಭಕ್ತ ಸಮುದಾಯದ ಮತ್ತೊಂದು ಸಣ್ಣ ತಕರಾರು ಏನಿತ್ತಂದ್ರ ಮೊದಲು ಇಲ್ಲೆಲ್ಲ ಪೂಜೆ ಪುರಸ್ಕಾರ ಸರಿ ಆಗೋದಿಲ್ಲ, ಯಾಕಂದ್ರೆ ಇದಂತ ಹೇಳಿ ಎಲ್ಲಾ ಭಕ್ತದ ತಕರಾರು ಅಂದ್ರೆ ಸರಿಯಾಗಿ ಪೂಜೆ ಆಗುದಿಲ್ಲ, ಭಕ್ತಿಯಿಂದ ಆಗುದಿಲ್ಲ ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಈಗ ಯಾಕಂದ್ರೆ ನಮ್ಮ ಉಪಾಧ್ಯಾಯರು ಪಂಡಿತ್ ನಾವು ಕರ್ಕೊಂಡು ನಾನು ಹೇಳಿದೆ, ಯಾಕಂದ್ರ ಸೊ ಇಲ್ಲಿದ್ದಂತ ಮೊದಲಿನ ಪೂಜೆಗಳು ಹೇಳಿದೆ ನಾವು, ಯಾಕಂದ್ರ ಬಹಳ ಭಕ್ತಿಯಿಂದ ಬಹಳ ಮಡಿಯಿಂದ ದೇವ್ರು ನಡ್ಕೋಬೇಕಾಗ್ತೈತಿ ಅಂತ ಹೇಳಿ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಾನು ಹೇಳಿದೆ, ಯಾಕಂದ್ರೆ ಅವ್ರು ಹೇಳ್ಬಿಟ್ಟು ಒಂದಿಬ್ಬರು ಬ್ರಾಹ್ಮಣ ಪಂಡಿತ್ ಗುರುಗಳು ತಂದು ನಾವ್ ಇಲ್ಲೇ ಇಟ್ಕೊಂಡ್ ಬಿಟ್ಟಿದ್ದೇವೆ. ಯಾಕಂದ್ರೆ ಅವ್ರು ಬೆಳಿಗ್ಗೆ ಅವ್ರ ಕಡೆಯಿಂದನ ಗರ್ಭಗುಡಿಯಿಂದ ಪೂಜೆ ಆಗ್ಬೇಕು, ಯಾಕಂದ್ರೆ ಬ್ರಾಹ್ಮಣರು ಪಂಡಿತರಿಂದ ಪೂಜೆ ಎರಡು ದೇವಸ್ಥಾನ ಪೂಜೆ ಆಗ್ಬೇಕು. ಅದಕ್ಕೆ ಅವ್ರು ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭ ಮಾಡಿ ಅಂದ್ರೆ ಬಂದ್ ಸುಮಾರು ಎಂಟು ಒಂಬತ್ತು ಗಂಟೆ ತನಕ ಪೂಜೆ ಮಾಡ್ತಾರೋ, ಮಂಗಳಾರತಿ ಮಾಡ್ತಾರೋ. ಆಮೇಲೆ ನಾವು ಮೊದಲಿನ ಸಿಸ್ಟಮ್ ಸ್ವಲ್ಪ ಬದಲಾವಣೆ ಮಾಡ್ಕೋತಂದ್ರೆ ಮೊದಲು ದೇವ್ರು ನಾವು ಕಂಟಿನ್ಯೂ ಚಾಲು ಇರ್ತದೆ, ಇಡಂಗಿಲ್ಲ. ಮಧ್ಯಾಹ್ನ ಒಂದ್ ಗಂಟೆಗೆ ದೇವಸ್ಥಾನ ಬಂದ್ ಮಾಡ್ತೀವಿ, ಮತ್ ಸಾಯಂಕಾಲ ಐದು ಗಂಟೆಗೆ ಓಪನ್ ಮಾಡ್ತೀವಿ, ಮತ್ ಒಂಬತ್ತು ಗಂಟೆಗೆ ಇರ್ತೀವಿ. ಅಂದ್ರೆ ಈ ಪದ್ಧತಿ ಪ್ರಕಾರ ಮಾಡ್ತೀವಿ. ಪೂಜೆ ಪುರಸ್ಕಾರ ಯಾರು ಭಕ್ತರಿಗೆ ತಕರಾರು ಬರ್ದಂಗೆ ಕಂಪ್ಲೇಂಟ್ ಬರ್ದಂಗೆ ಮಾಡ್ಕೊಂಡು ಹೋಗ್ತೀವಿ. ಅಕಸ್ಮಾತ್ ನಿಮ್ದು ಏನಾರ ತಕರಾರು ಇದ್ರೆ ಇಲ್ಲಿ ಆಫೀಸ್ ಮಾಡ್ತೀವಿ, ಮ್ಯಾನೇಜರ್ ಇರ್ತಾರೋ, ನೀವು ತಕರಾರು ನೇರವಾಗಿ ಹೇಳ್ಬೋದು, ಇಲ್ಲಿ ಇದು ಸರಿ ಆಗ್ತಲ್ಲ, ಅದು ಸರಿ ಆಗ್ತಲ್ಲ ಅಂತ ಹೇಳಿ. ನೇರವಾಗಿ ನೀವು ಏನಾದ್ರು ತಕರಾರು ಕಂಪ್ಲೇಂಟ್ ಹೇಳಿದ್ರೆ ನಾವ್ ಅದನ್ನ ಸರಿ ಮಾಡ್ಕೊಂಡು ಸುಧಾರಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಬಹಳ ಅದ್ದೂರಿಯಾಗಿ ಇದನ್ನೆಲ್ಲ ಕೆಲಸ ಮಾಡಿದ್ವಿ ತಮಗೆಲ್ಲ. ಯಾಕಂದ್ರೆ ಇದು ಸಾರ್ವಜನಿಕ ಎಲ್ಲ ನಿಮ್ ಕೆಲಸ, ಯಾಕಂದ್ರೆ ಯಾವ್ದನ್ನು ಮುಚ್ಚಿಡಬಾರ್ದು. ಯಾಕಂದ್ರೆ ಸುಮಾರು ಈ ದೇವಸ್ಥಾನ ಹೊಸ ರಥ, ಕೆಳಗಿನ ಗುಡಿ ಎಲ್ಲಾ ಕೂಡಿ ಇದನ್ನೆಲ್ಲ ಮಾಡ್ಬೇಕಾಗಿ ಈ ಫಂಕ್ಷನ್ ಹಿಡಿದ್ರೆ ಇಲ್ಲಿ ತನಕ ಸುಮಾರು ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ. ಟೋಟಲ್ ಹದಿಮೂರು ಕೋಟಿ ರೂಪಾಯಿ ಈ ದೇವಸ್ಥಾನ ಯಾಕಂದ್ರೆ ಇದನ್ನ ಲೆಕ್ಕ ನಿಮ್ಗೆ ಯಾಕೆ ಹೇಳ್ತೇನಂದ್ರೆ ಇದ್ರಲ್ಲಿ ನಿಮ್ದು ದುಡ್ಡು ಐತೆ, ಅದಕ್ಕೆ ನಾನು ಲೆಕ್ಕ ಕೊಡ್ಬೇಕಾಗ್ತೈತಿ. ಸಾರ್ವಜನಿಕ ಇಷ್ಟೆಲ್ಲಾ ಮಾಡಿ ಇಷ್ಟೆಲ್ಲಾ ಮಾಡಿದ್ರೆ ನಾವು ಮುಂದಿನ ದಿನಮಾನದಾಗ ಚಲೋ ಮಾಡ್ಕೊಂಡ್ರೆ ಖಂಡಿತ ಆ ಮಹಾಲಕ್ಷ್ಮಿ ತಾಯಿ ನಮಗೆಲ್ಲ ವರ ಕೊಡ್ತಾರ, ಒಳ್ಳೇದಾಗ್ತೈತಿ. ನಾವು ಭಕ್ತಿಯಿಂದ ಶ್ರದ್ಧಾಪೂರ್ವವಾಗಿ ನಡ್ಕೋಬೇಕು, ತಾಯಿಗೆ ಇಲ್ಲೆಲ್ಲ ಸ್ವಚ್ಛ ಇಟ್ಕೋಬೇಕು. ನಾವು ಈ ಜಾತ್ರಾ ಕಮಿಟಿ ಇರ್ಬೋದು, ಮತ್ತೊಂದು ದೇವಸ್ಥಾನ ಕಮಿಟಿ ಮಾಡಿ ಎಷ್ಟು ಸುಧಾರಣೆ ಮಾಡಕ್ಕೆ ದೇವಸ್ಥಾನ ಖಂಡಿತವಾಗಿ ಸುಧಾರಣೆ ಮಾಡ್ತೀವಿ. ಪೂಜೆ ಒಳ್ಳೆ ಪೂಜೆ ಮಾಡ್ತೀವಿ. ನಿಮ್ಗೆ ಯಾವುದೇ ಪೂಜೆ ಪುರಸ್ಕಾರ ಇತ್ತಂದ್ರ ಒಂದ್ ದಿವಸ ನೀವು ಮೊದಲ ಆಫೀಸಾಗ ಹೇಳಿದ್ರ ಆ ತರ ಪೂಜೆಗೂ ಎಲ್ಲಾ ವ್ಯವಸ್ಥೆ ಮಾಡ್ತೀವಿ. ನಿಮ್ಗೆಲ್ಲಾ ಇಲ್ಲೇ ಸಿಗ್ತೈತೆ. ಯಾಕಂದ್ರೆ ಎಲ್ಲಾರು ಈಗೆಲ್ಲ ನೀವು ಉಡುಪಿ ಮಂಗಳೂರು ಕಡೆ ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತೀರಿ, ಅದಕ್ಕೆ ವಿಶೇಷವಾಗಿ ಅಲ್ಲಿ ಆಗುವಂತ ಪೂಜೆ ನಿಮ್ಗೆ ಇಲ್ಲೇ ಆಗುವಂತ ವ್ಯವಸ್ಥೆ ಎಲ್ಲಾ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ತಾಯಿಗೆ ನಡ್ಕೋಬೇಕು. ಆ ಗೋಕಾಕ್ ನಗರಕ್ಕೆ ಒಳ್ಳೇದಾಗಬೇಕು. ನಿಮ್ಗೆಲ್ಲ ವಿಶೇಷವಾಗಿ ಹೇಳ್ಬೇಕಂದ್ರ ಈಗ ನಮ್ಮ ಉಪಾಧ್ಯಾಯರು ಪೂಜೆ ಮಾಡಿದ್ರೆ ಹಗಲೆಲ್ಲ ಹೇಳ್ತಿದ್ರು. ಅವ್ರು ಏನ್ ಹೇಳ್ತಿದ್ರು ಅಂದ್ರ ಅವ್ರ ಹಗಲೆಲ್ಲ ಅವ್ರ ಬಾಯಾಗ ಒಂದ್ ನೂರ್ ಸಲ ಗೋಕಾಕ್ ಜಿಲ್ಲೆ ಜನತೆಗೆ ಒಳ್ಳೇದಾಗ್ಬೇಕಂದ್ರ, ಗೋಕಾಕ್ ಜಿಲ್ಲೆ ಜನತೆ ಅಂದ್ರ ಅವ್ರ ಬಾಯಿಂದ ನೂರ್ ಸಲ ಜಿಲ್ಲಾ ಅಂತ ಬಂತ. ಅದಕ್ಕೆ ಆದಷ್ಟು ಬೇಗ ಜಿಲ್ಲಾ ಅಂತಂದ್ರ ಅವ್ರ ಕಾಯಂ ಅವ್ರಿಗೆ ಗೋಕಾಕ್ ತಾಲೂಕ್ ಅಂದ್ರ ಗೋಕಾಕ್ ಜಿಲ್ಲೆ ಜನತೆಗೆ ಒಳ್ಳೇದಾಗ್ಬೇಕಂದಾಗ ಅದಕ್ಕೆ ತಾಯಿ ಅನುಗ್ರಹದಿಂದ ಜಿಲ್ಲೆ ಆಗ್ತದೆ. ನಮ್ಮ ಗೋಕಾಕ್ ಇನ್ನೂ ಸುಧಾರಣೆ ಆಗ್ತೈತಿ. ನಮ್ಮ ಊರಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತಾವ, ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾವ, ವ್ಯಾಪಾರ ಜಾಸ್ತಿ ಆಗ್ತೈತಿ. ನಮ್ಮ ಮಕ್ಕಳೆಲ್ಲ ಬೇರೆ ಬೆಳಗಾವಿ ಬೆಂಗಳೂರು ಕಲಿತ ಗೋಕಾಕದ ಕಲಿಬೋದು. ಅದಕ್ಕೆ ತಾಯಿ ಅನುಗ್ರಹದಿಂದ ಜಿಲ್ಲೆ ಒಂದು ಆದಷ್ಟು ಬೇಗನೆ ಆಯ್ತಂದ್ರ ನಮ್ಮೆಲ್ಲ ಗೋಕಾಕ್ ನಗರ ಜನತೆ ಇಚ್ಛೆ ಪೂರ ಆಗ್ತೈತಿ. ಅದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ದೇವ್ರ ಕೆಲಸ ಮಾಡ್ತೀವಿ. ನೀವು ಮುಂದಿನ ದಿನ ಭಕ್ತಿಯಿಂದ ದೇವಿ ತಾಯಿಗೆ ನಡ್ಕೊಂಡ್ರೆ ಖಂಡಿತ ನಿಮಗೂ ನಿಮ್ ಕುಟುಂಬಕ್ಕೆ ಎಲ್ಲರಿಗೂ ಆ ತಾಯಿ ಮಹಾಲಕ್ಷ್ಮಿ ಒಳ್ಳೇದ್ ಮಾಡ್ತಾ ಹೇಳ್ತಾ ಅದಕ್ಕೆ ಎಂಟು ಗಂಟೆ ಹತ್ತು ನಿಮಿಷ ರಥೋತ್ಸವ ಮಾಡ್ತೀವಿ. ಅದಕ್ಕೆ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ಪ್ರಸಾದ ತಗೊಂಡ್ ಹೋಗ್ಬೇಕು. ಆಮೇಲೆ ನಾಳೆ ಒಂದ್ ದಿನ ಆದ್ಮೇಲೆ ಮಧ್ಯಾಹ್ನ ಮುಗಿದ ನಂತರ ಶುಕ್ರವಾರದಿಂದ ತಾಳ್ಮೆ ನಿಮಗೆ ರೆಗ್ಯುಲರ್ ಆಗಿ ದೇವಸ್ಥಾನ ಓಪನ್ ಇರ್ತೈತಿ. ತಾವು ಭಕ್ತಿಯಿಂದ ಬಂದೆಲ್ಲ ನಡ್ಕೋಬೇಕು. ಆ ಮಹಾಲಕ್ಷ್ಮಿ ತಾಯಿ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡೋದು ಹಾರೈಸಿ ನಮ್ಮ.